ಅವರಿಗೆ ಶಕ್ತಿ ಮುಂದಿನ ಪ್ರೆಸ್ ಕೂಡ ಖಂಡಿತ ಮಾತಾಡ್ಲೇ ಆಡ್ತಾರೆ ನಮ್ಮೆಲ್ಲರ ಪ್ರೀತಿಯ ನಿರ್ಮಾಪಕಿ ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ದಯವಿಟ್ಟು ಬರಬೇಕು ಗೀತಾ ಮ್ಯಾಮ್ ಪ್ಲೀಸ್ ಬರಬೇಕು ಅಂತ ರಿಕ್ವೆಸ್ಟ್ ಹಂಬಲ್ ರಿಕ್ವೆಸ್ಟ್ ಮಾಡ್ತಾರೆ ಫೈರ್ ಫ್ಲೈಯಲ್ಲಿ ಮತ್ತಷ್ಟು ಬೆಳಕು ಬಂತು ಈಗ ವಾಮ್ ವೆಲ್ಕಮ್ ಟು ಯು ಮ್ಯಾಮ್ ವಾಮ್ ವೆಲ್ಕಮ್ ಟು ಯು ಸರ್ ಮಾಧ್ಯಮದವರಿಗೆ ಬಹಳಷ್ಟು ಪ್ರಶ್ನೆಗಳಿದೆ ಆದರೆ ಅದಕ್ಕೂ ಮುನ್ನ ಪ್ರತಿಯೊಬ್ಬರನ್ನು ಮಾತನಾಡಿಸುವಂತಹ ಪ್ರಯತ್ನ ಮೊಟ್ಟ ಮೊದಲ ನಮ್ಮ ನಿರ್ಮಾಪಕಿಯವರನ್ನೇ ಮಾತನಾಡಿಸಬೇಕು ಅಂತ ಹೇಳಿ ನಮ್ಮ ಫೈಯರ್ ಫ್ಲೈ ಸಿನಿಮಾದ ಬಗ್ಗೆ ಕಥೆ ಹೇಳಿದಾಗ ಆಗಿರ್ಬೋದು ಅಥವಾ ಒಂದು ಸಿಂಪಲ್ ಕಥೆಯನ್ನ ತುಂಬ ಟೆಕ್ನಿಕಲಿ ಬ್ರಿಲಿಯನ್ಸ್ ಇಂದ ಮಾಡಿದ್ದಾರೆ ಅನ್ನೋದನ್ನು ನಾನು ಬಹಳಷ್ಟು ಕೇಳಿದ್ದೀನಿ ಯಾವ ಅಂಶ ಇಷ್ಟ ಆಗಿ ನಿರ್ಮಾಣ ಮಾಡಿದ್ರಿ ಅಂತ ಥ್ಯಾಂಕ್ ಯು ಬಂದಿದ್ದಕ್ಕೆ ನನಗೆ ವೆಬ್ ಸಿರೀಸ್ ಮಾಡಿದ್ಮೇಲೆ ನನಗೆ ಸಿನಿಮಾ ಮಾಡಬೇಕಂತ ತುಂಬ ಇಂಟ್ರೆಸ್ಟ್ ಇತ್ತು ಸೊ ಅವರು ನನಗೆ ಬಂದು ಕತೆ ಇಲ್ಲ ನಂಗೆ ತುಂಬ ಇಷ್ಟ ಆಗಿ ಒಳ್ಳೆ ಟೆಕ್ನಿಕಲ್ ಟೀಮ್ ತಗೊಂಡು ಮಾಡಬೇಕು ಅಂತ ಪ್ಲ್ಯಾನ್ ಒಳ್ಳೆ ಪ್ಲ್ಯಾನ್ ಇಟ್ಕೊಂಡು ಮಾಡಿದ್ದೀವಿ ನನಗೆ ಸ್ಟೋರಿ ತುಂಬ ಸಿಂಪಲ್ ಆಗಿದ್ರು ಅವರು ಸ್ಟೋರಿ ಟೆಲಿಂಗ್ ಸ್ಟೈಲ್ ತುಂಬ ಇಷ್ಟ ಆಯಿತು ಸೊ ಮೇಕಿಂಗ್ ಐಡಿಯಾಸ್ ಆಮೇಲೆ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದೀವಿ ಸೊ ಅದೆಲ್ಲ ನೋಡ್ಬೋದು ಸೊ ನಾವು ಲಾಸ್ಟ್ ಶೆಡ್ಯೂಲ್ ಸ್ಟಾರ್ಟ್ ಮಾಡ್ತಾ ಇದೀವಿ ದೀಪಾವಳಿಗೆ ಮೂವಿ ನಮ್ಮ ನಿರ್ಮಾಪಕಿಯವರಿಗೆ ನಿಮ್ಮಲ್ಲಿ ಬಹಳಷ್ಟು ಪ್ರಶ್ನೆಗಳಿದೆ ಹಾಗಾಗಿ ಅದ್ರ ಬಗ್ಗೆ ಮತ್ತೆ ನಾವು ಮಾತನಾಡ್ತೀವಿ ಅದ್ರದಕ್ಕೂ ಮುನ್ನ ನಮ್ಮ ನಿರ್ದೇಶಕರು ನಾಯಕ ಕೂಡ ಹೌದು ವಂಶಿ ಅವರೇ ಇವತ್ತಿನ ಅಲ್ಲಿ ಫುಲ್ ಬ್ಯಾಂಡೇಜ್ ಎಲ್ಲ ಹಾಕೊಂಡಿದ್ರಿ ಚೆನ್ನಾಗಿದ್ದೀರಲ್ವಾ ಲೈಫಲ್ಲೂ ಒಂದು ಪಾಯಿಂಟ್ ಇರುತ್ತೆ ಡೆಡ್ ಎಂಡ್ ಅಂದ್ಕೊಂಡ್ಬಿಟ್ಟಿರ್ತೀವಿ ಆ ಪಾಯಿಂಟಲ್ಲಿ ಎಲ್ಲಿಂದ ಒಂದು ಹೋಪ್ ಆಗಲಿ ಒಂದು ಮೋಟಿವೇಶನ್ಗೆ ಆಗಲಿ ವೆಯ್ಟ್ ಮಾಡ್ತಿರ್ತೀವಿ ನಾವು ಆ ಟೈಮಲ್ಲಿ ಹೋಪ್ ಅನ್ನೋ ಒಂದು ಬೆಳಕು ಎಲ್ಲಿಂದ ಬರೋಲ್ಲ ನಮ್ಮಿಂದನೇ ಬರಬೇಕು ಅನ್ನೋದೇ ಫೈರ್ ಫ್ಲೈ ಅದಕ್ಕೆ ಫೈರ್ ಫ್ಲೈ ಅಂತ ಟೈಟಲ್ ಇಟ್ಟಿದ್ದೀವಿ ಆ್ಯಂಡ್ ಫಸ್ಟ್ ಆಫ್ ಆಲ್ ಐ ನಾನು ಥ್ಯಾಂಕ್ಸ್ ಹೇಳಬೇಕಾಗಿರೋದು ನಿವೇದಿತಾ ಮೇಡಮ್ ಅವ್ರಿಗೆ ಬಿಕಾಸ್ ಇದಕ್ಕೂ ಮುಂಚೆ ಒಂದು ಎರಡು ಮೂರು ಕತೆ ಡಿಸ್ಕಷನ್ ಆಗಿತ್ತು ಎಲ್ಲ ರಿಜೆಕ್ಟ್ ಮಾಡಿಬಿಟ್ರು ಆನ್ ಫೇಸ್ ರಿಜೆಕ್ಟ್ ಮಾಡಿಬಿಡ್ತಾರೆ ಮೇಡಮ್ ಟೆಕ್ನಿಕಲಿ ವೆರಿ ಸ್ಟ್ರಾಂಗ್ ಆ್ಯಂಡ್ ಸಿಂಪಲ್ ಫಿಲಿಮ್ ಒಂದಿಗೆ ಬರ್ತಿದ್ದೀವಿ ಇದೇ ದೀಪಾವಳಿಗೆ ಪ್ಲೀಸ್ ನೋಡಿ ಎಂಜಾಯ್ ಮಾಡಿ ಆ್ಯಂಡ್ ನಾನು ಮೇಜರ್ಲಿ ಥ್ಯಾಂಕ್ಸ್ ಹೇಳಬೇಕಾಯಿತು ಚರಣ್ ಸರ್ಗೆ ಬಿಕಾಸ್ ತುಂಬ ಬ್ಯಿಯೆಸ್ಟ್ ಟೆಕ್ನಿಷಿಯನ್ ನಮ್ಮ ಇಂಡಸ್ಟ್ರಿಯಲ್ ರೈಟ್ ನಾವು ಅವರು ನಮಗೆ ಡೇಟ್ ಕೊಟ್ಟು ಆ್ಯಂಡ್ ನಮ್ಮ ಫಿಲಿಮ್ ಒಪ್ಕೊಂಡಾಗ ಐ ವಾಸ್ ವೆರಿ ಹ್ಯಾಪಿ ಅಗೇನ್ ಅಭಿಲಾಷ್ ಸರ್ ನಮ್ಮ ಮುಂಚೆಯಿಂದ ಬರ್ತಾ ಇದ್ದರು ಪೆಂಟಕಾನಿಂದ ಆ್ಯಂಡ್ ವೆರಿ ಹ್ಯಾಪಿ ಅವ್ರ ಜೊತೆ ವರ್ಕ್ ಮಾಡಿದ್ದಕ್ಕೆ ಆ್ಯಂಡ್ ಥ್ಯಾಂಕ್ ಯು ಸೊ ಮಚ್ ಸರ್ ಅಭಿ ಸರ್ ಸ್ವೀಟ್ ಅವರೇ ನಮ್ಮ ಅಲ್ಲಿ ವೆರಿ ಯಂಗೆಸ್ಟ್ ಫೆಲೋ ಇರೋದು ಥ್ಯಾಂಕ್ ಯು ಸೋ ಮಚ್ ವರ್ಧನ ಫಿಲಿಮಲ್ಲಿ ನಾವು ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಸೆಟ್ಸೆ ಹಾಕಿದ್ದೀವಿ ಆ್ಯಂಡ್ ಪ್ರತಿಯೊಂದಕ್ಕೂ ತುಂಬ ಡೀಟೈಲಿಂಗಿಂದ ಹಿಡ್ದು ಶಾರ್ಪ್ ಪ್ರಿಸಿಷನ್ವರೆಗೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ವರ್ಧನ ಥ್ಯಾಂಕ್ ಯು ವರ್ಧನಾ ಆ್ಯಂಡ್ ಮೋರ್ ಓವರ್ ಇಷ್ಟು ಜನ ಹೊಸಬ್ಬ ಹಂಗೆ ನೋಡಿದ್ರೆ ಇಡೀ ಸಿನಿಮಾದಲ್ಲಿ ನಾನು ಒಬ್ಬನೇ ಹೊಸಬ ಇರೋದು ಆದರೆ ಯಾವತ್ತೂ ನನಗೆ ಹೊಸಬ ಅನ್ನೋ ಥರ ಫೀಲ್ ಮಾಡಿಸ್ತೇ ಇರಲಿಲ್ಲ ಆ್ಯಂಡ್ ಇಷ್ಟು ಜನ ಸಿಕ್ಕಿದ್ದು ಒಂದೇ ಒಂದು ಇಂದ ಶ್ರೀಮತ್ತು ಸಿನಿ ಸರ್ವಿಸಸ್ ನಾನು ಯಾರೋ ಬೇರೆಯವ್ರನ್ನ ಇಟ್ಕೊ ಪ್ರೊಡ್ಯೂಸರ್ ಇನ್ನೆಕ್ಸ್ಟರ್ ಇಟ್ಕೊಂಡು ಹೋಗಿದ್ರೆ ಮೋಸ್ಟ್ಲಿ ಇವರು ಡೇಟ್ಸ್ ಕೂಡ ಸಿಕ್ತಿರ್ಲಿಲ್ಲ ನನಗೆ ಥ್ಯಾಂಕ್ ಯು ಸೊ ಮಚ್ ಮೇಡಮ್ ಥ್ಯಾಂಕ್ ಯು ಆ್ಯಂಡ್ ಶ್ರೀಮತ್ತು ಸಿನಿ ಸರ್ವಿಸಸ್ ಬಗ್ಗೆ ಮಾತಾಡಬೇಕು ತುಂಬ ವರ್ಷಗಳಿಂದ ಸಿನಿಮಾ ಸರ್ವಿಸ್ ಮಾಡ್ತಾನೆ ಬಂದಿದ್ದಾರೆ ಆ್ಯಂಡ್ ಫಸ್ಟ್ ಟೈಮ್ ಒಂದು ಪ್ರೊಡಕ್ಷನ್ಗಿಳಿದಾರೆ ಆ್ಯಂಡ್ ಆ ಯೂನಿಟಲ್ಲಿರೋರು ಆಲ್ಮೋಸ್ಟ್ ಎಲ್ಲ ಫಿಫ್ಟಿ ಪ್ಲಸ್ ಪೀಪಲ್ ಸ್ಟಿಲ್ ಅವರಲ್ಲಿ ಆ ಪ್ಯಾಷನೇಟ್ ಕೆಲಸ ಮಾಡೋದಕ್ಕೆ ತುಂಬ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡ್ತಾರೆ ಸಿಂಗಲ್ ಕ್ವಾಡ್ಶೀಟ್ ಡಬಲ್ ಕ್ವಾಡ್ಶೀಟ್ ರಾತ್ರಿ ಎರಡು ನಾಲ್ಕು ಗಂಟೆವರೆಗೂ ಮಾಡಿದ್ರೆ ಕೂಡ ತುಂಬ ಇಂಟ್ರೆಸ್ಟ್ ಕೊಟ್ಟು ಪೇಷಂಟ್ಸಿಂದ ಕ್ಲೀನಾಗಿ ಮಾಡಿಕೊಡ್ತಾರೆ ಆ್ಯಂಡ್ ಇವತ್ತು ನನಗೆ ಹೊಸಬಾ ಅನ್ನೋ ಥರ ಟ್ರೀಟ್ ಮಾಡೇ ಇಲ್ಲ ಆ್ಯಂಡ್ ಐ ಆಮ್ ವೆರಿ ಬ್ಲೆಸ್ಡ್ ಫಾರ್ ದಟ್ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಎಸ್ ಎಮ್ ಸಿ ಎಸ್ಗೆ ಆ್ಯಂಡ್ ಸ್ಟಾರ್ಟಿಂಗ್ ರಿಲೀಸ್ ಆದಾಗ ತುಂಬ ಜನ ಹೇಳಿದ್ರು ಯು ಆರ್ ವೆರಿ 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 ಲಕ್ಕಿ ಮ್ಯಾನ್ ಈ ಥರ ಪ್ರೊಡಕ್ಷನ್ ಹೊಸು ಹೊಸಬನ್ಗೆ ಲಾಂಚ್ ಮಾಡೋದಾಗಲಿ ಅದರಲ್ಲಿ ನೀನೇ ಡೈರೆಕ್ಟರ್ ನೀನೇ ಆ್ಯಕ್ಟ್ರ್ ಅಂತ ಹೇಳೋದಕ್ಕೆ ತುಂಬ ಜನ ಹೇಳ್ತಾರೆ ಬಟ್ ನನ್ನ ಪ್ರಕಾರ ಲಕ್ಗೆ ಬೇರೆ ಡೆಫಿನೇಷನ್ ಇದೆ ವೆನ್ ಆಪರ್ಚುನಿಟಿ ಮೀನ್ಸ್ ಪ್ರಿಪರೇಷನ್ ದಟ್ಸ್ ಲಕ್ ಫಾರ್ ಮೀ ಆ್ಯಂಡ್ ಎಸ್ ಐ ಎಮ್ ವೆರಿ ಲಕ್ಕಿ ಸೊ ಥ್ಯಾಂಕ್ ಯು ತುಂಬ ಚೆನ್ನಾಗಿ ಬರ್ತಿದೆ ಫಿಲಿಮು ಆ್ಯಂಡ್ ಇನ್ನೊಂದು ಟೆನ್ ಡೇಸ್ ಶೂಟಿಂಗ್ ಇದೆ ಮುಗಿದ ಮೇಲೆ ಇದೇ ದೀಪಾವಳಿಗೆ ಈ ದೀಪಾವಳಿನ ಫೈರ್ ಫ್ಲೈ ಒಂದಿಗೆ ಆಚರಿಸಿ ಅಂತ ಹೇಳುತ್ತಾ ಥ್ಯಾಂಕ್ ಯು